ಹಳ್ಳಿಕಾರ್ಗೆ ಬ್ರ್ಯಾಂಡ್ ಅಂತ ಅನ್ಕೊಂಡಿರ್ತಕ್ಕಂಥ ಏಕಲವ್ಯನ ಮಗಳನ್ನೇ ಇವತ್ತು ಕೊಡ್ತಾ ಇದ್ದೀರಿ. ಅಣ್ಣವ್ರ ಫಾರ್ಮ್ ಅಲ್ಲಿ ಯಾವತ್ತೂ ಇರ್ಬೇಕಿದು.
ಸೀನಿದ್ ಸಿಂಹ ಕಾಲಿಟ್ಟಿದೆ ಕಣೋ ಹೊಸ್ದಾಗಿ, ಅಡ್ಡ ಬಂದೋರ್ನೆಲ್ಲ ತಿಂದ್ ಹಾಕತ್ತೆ ಹೊಸ್ಕಾಕಿ. ಫೀಲ್ಡಲ್ಲಿ ಹೆಸರು ಮಾಡಕ್ ಮೀಟರ್ ಬೇಕು ಮಸ್ತಾಗಿ.
ಸರಿ ಆಯ್ತು, ಯಾರು ಬೇಡ ಬೇಡಪ್ಪ.
ಸರ್, ಫೋಟೋ ಹಿಡ್ಕೊಳ್ಳೋದೆಲ್ಲ ಆಮೇಲೆ ಬನ್ನಿ, ದಯಮಾಡಿ ಜಾಗ ಮಾಡ್ಕೊಡಿ ಸರ್. ಅಯ್ಯೋ ದೇವ್ರೆ.
ಅಣ್ಣ ಧ್ರುವಣ್ಣಗಳು ಅಪ್ಸರ್ ಬಂದಂಗ ನಂಗೆ ಇಂತಕ್ರಂಗ நீ புல்முட்டி கணக்கு அனுப்பிடுறாங்க கல்லாடி இருக்கிற நேரம். ವೀರಭದ್ರ ಯಾರಪ್ಪ?
ಇದು ಕರಿಯಪ್ಪಣ್ಣವ್ರದ್ದು ಎರಡನೇ ಓರಿ.
ಸ್ವಲ್ಪ ಮುಂದೆ ಹೊಡಿ, ಮುಂದೆ ಹೊಡಿ ಸ್ವಲ್ಪ. ಬಾರ ಹಿಂದೆ ಹಿಂದೆ ಬರೋ ಒಂಚೂರು. ಹಂಗೆ.
ದಯವಿಟ್ಟು ವೇದಿಕೆ ಸ್ವಲ್ಪ ಕ್ಲಿಯರ್ ಮಾಡ್ಕೊಡಿ. ದಯವಿಟ್ಟು ವೇದಿಕೆ ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ಬೇಕು.
ನೀವ್ ಹೇಳ.
ಆಫೀಸ್
5 ನಿಮಿಷ ಇದೆ. ಹಾ, ಯಾವುದು? ಹಾ, ಅಲ್ವಾ? ಸರಿ ಆಯ್ತು, ಯಾರು
ಶಾಸಕರಿಗೆ ಹೊರಡ್ತಾರೆ.
ಹೋಗಿದೆ ಮೇಲ್ಕೆ.
1699 black colour car, ದಯವಿಟ್ಟು ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ಬೇಕು.
ದಯವಿಟ್ಟು ಸ್ವಲ್ಪ ದೂರ ಬನ್ನಿ. ಇರಪ್ಪ ಒಂದ್ ನಿಮಿಷ, ಇದ್ರ ಬಗ್ಗೆ ಹೇಳ್ಬೇಕು.
ಮತ್ತೊಂದು ಫಾರ್ಚುನರ್ ಇದೆ, 1768, 1786. ದಯವಿಟ್ಟು ಎರಡೂ ಕಾರು ಕ್ಲಿಯರ್ ಮಾಡ್ಕೊಡ್ಬೇಕು ಈಗ.
ಒಂದ್ 2 ನಿಮಿಷ ಸೈಲೆಂಟ್ ಆಗಿ ಇದ್ಬಿಡ್ರ ನಾವು. ಏಕಲವ್ಯನ ಮಗಳಿದು, ಇದ್ರ ಹೆಸರು ಜಿಂಕೆ ಮತ್ತೆ ಲಕ್ಷ್ಮಿ ಅಂದ್ಬಿಟ್ಟು ಇದ್ರ ಹೆಸರು. ಇದನ್ನ ನಾನು ಧ್ರುವ ಅಣ್ಣವ್ರಿಗೆ ಗಿಫ್ಟ್ ಮುಖಾಂತರ ನಮ್ಮನೆಯಲ್ಲೇ ಹುಟ್ಟಿದ ಕರ ಇದು, 1 ವರ್ಷದ ಕರ ಇದು. ನಮ್ಮ ಹಳ್ಳಿಕಾರ್ ಬ್ರ್ಯಾಂಡ್ ಅಂಬಾಸಿಡರ್ ಅವ್ರಿಗೆ ಹಳ್ಳಿಕಾರ್ಗೆ ಬ್ರ್ಯಾಂಡ್ ಅಂತ ಅನ್ಕೊಂಡಿದ್ದಕ್ಕಂತ ಏಕಲವ್ಯನ ಮಗಳನ್ನೇ ಇವತ್ತು ಕೊಡ್ತಾ ಇದ್ದೀರಿ. ಅಣ್ಣವ್ರ ಫಾರ್ಮ್ ಅಲ್ಲಿ ಯಾವತ್ತೂ ಇರ್ಬೇಕಿದು. ಇದ್ರ ನೋಡಕ್ಕಾದ್ರೂ ನಾವು ಒಂದು ನೆಪ ಇಟ್ಕೊಂಡು ಅಣ್ಣವ್ರು ನೋಡಕ್ ಹೋಗ್ಬೋದು. ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ. ಜೈ ಹಳ್ಳಿಕಾರ್, ಜೈ ಧ್ರುವ ಬಾಸ್.
ಬ್ರೋ ಅಲ್ಲೇ ಇರ್ರಿ, ಹೋಗ್ಬೇಡ್ರಿ ಮುಂದಕ್ಕೆ. ಬಾ ಬ್ರೋ. ಏಯ್ ಓತಾ ಓತಾ ಹೋಗ್ಬಿಟ್ರಿ ಮುಂದಕ್ಕೆ. ಅಣ್ಣ ಬ್ರೋ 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 ಒಂಚೂರು ತಳ್ಳಿ ಬ್ರೋ ಎಲ್ಲಾರ್ನು.
ತುಂಬಾ ಖುಷಿ ಆಗ್ತದೆ. ನಾವು ಒಂದು ಒಂದು ಇಷ್ಟಪಡ್ತೀನಿ, ಗೋಮಾತೆನ ಯಾರು ಸಾಕಿದ್ರು ಅವ್ರಿಗೆಲ್ಲರೂ ಒಳ್ಳೆಯದಾಗಲಿ. ಅವ್ರು ಯಾರೇ ಆಗಿದ್ರು ಪರವಾಗಿಲ್ಲ, ಎಷ್ಟು ಕಷ್ಟಪಟ್ಟಿದ್ರು ಪರವಾಗಿಲ್ಲ, ಅವ್ರಿಗೆಲ್ಲರೂ ಒಳ್ಳೆಯದಾಗಲಿ. ನಮ್ಮ ನೋಡ್ತೀನಿ ಇಲ್ಲ, ದೇವ ಅಂದ್ರೆ ನಮ್ಮ ತಾಯಿ ಅಂತಾರೆ. ಸೊ ತಾಯಿ ಕೊಟ್ಟಿದ್ದಾರೆ. Thank you so much, very very happy. Thank you.
Sir, photo ಹಿಡ್ಕೊಳ್ಳೋದೆಲ್ಲ ಆಮೇಲೆ ಬರ್ಲಿ, ದಯಮಾಡಿ ಜಾಗ ಮಾಡ್ಕೊಡಿ ಸರ್. ಅಯ್ಯೋ ದೇವ್ರೆ, ರಾಮಗೊಂಡನಹಳ್ಳಿ ಜನ ಹೇಳಿದ ಮಾತಂತೂ ಕೇಳಲ್ಲ ಅಂತ ಗೊತ್ತಾಯ್ತು, ನಿಜ ಅಲ್ವಾ?
ಜಗದೀಶ್ ಬನ್ನೇರ್ಘಟ್ಟದಿಂದ ಅವ್ರ ಓರಿನ ಹಾಕೊಂಡ್ ಬಂದಿದ್ದಾರೆ. ಇವಾಗ ಧ್ರುವಣ್ಣ ಅವ್ರ ಕಡೆಯಿಂದ ಅವ್ರಿಗೆ ಸನ್ಮಾನ.